ಎಲ್ಲ ಸನ್ಮಿತ್ರರೇ, ಕಲಾಬಂಧುಗಳೇ, ನಮ್ಮ ಪ್ರೀತಿಯ ಕೀಬೋರ್ಡ್ ಚಂದ್ರೂರವರ ಪ್ರೀತಿಯ ಗ್ರಾಮಸ್ಥರೇ, ಬಂಧು ಬಳಗದವರೇ, ಶರೀರಾನಿ ನಿತ್ಯಾನಿ ವಿಭವೋ ನೈವ ಶಾಶ್ವತಃ, ನಿತ್ಯ ಮೃತ್ಯು ಸನ್ನಿಹಿತೋ ಕರ್ತವ್ಯೋ ಧರ್ಮ ಸಂಗ್ರಹ. ಈ ಶರೀರ ಅಂತೂ ಶಾಶ್ವತ ಅಲ್ಲ. ಯಾವಾಗ ಯಾವ ಕ್ಷಣಕ್ಕೆ ಯಾವ ಕಾರಣಕ್ಕೆ ಬೇಕಾದರೂ ಸಾವು ಅನ್ನೋದು ಬರಬಹುದು. ನಿನ್ನ ಕೆಲಸ ಶರೀರ ಕಾಪಾಡ್ಕೊಳ್ಳೋದಲ್ಲ, ಧರ್ಮ ಕಾಪಾಡೋದು ಅಂತ ಒಬ್ಬ ಜ್ಞಾನಿ ಹೇಳ್ತಾನೆ ಬಂಧುಗಳೇ. ಆದ್ರೆ ಯಾತನೆ ಅನ್ನೋದೊಂದಿದೆ. ಯಾತನೆ ಅಂತ ಯಾವುದು ಯಾತನೆ? ಚಂದ್ರುವಿನ ಸಾವಲ್ಲ ಯಾತನೆ. ಫೋನ್ ಮಾಡಿ ಫೋನ್ ಮಾಡಿ ಬೀಗರೆ ಡೇಟ್ ಬರ್ಕೊಳ್ಳಿ, ಬೀಗರೆ ಡೇಟ್ ಬರ್ಕೊಳ್ಳಿ ಅಂತಿದ್ದೆ ನಾನು. ಅಂತ ಶಿವಾರ ಉಮೇಶ್ ನಮ್ಮ ಚಂದ್ರವ್ರ ತಿಥಿಗೆ ಬನ್ನಿ, ಚಂದ್ರವ್ರ ತಿಥಿಗೆ ಬನ್ನಿ ಅಂತ ಕರಿಬೇಕಲ್ಲ, ಅದು ನಿಜವಾದ ಯಾತನೆ. ಮಾಸ್ಟರ್ ನಾಗಣ್ಣವರು ನನ್ನ ಮಗ ಒಳ್ಳೆ ಕಲಾವಿದ, ನನ್ನ ಮಗ ಒಳ್ಳೆ ಕಲಾವಿದ ಅಂತ ಹೇಳ್ಕೊಂಡು ಓಡಾಡ್ತಿದ್ರು ನಿಮ್ಮ ಜೊತೆ. ಇವತ್ತು 10 ದಿವಸದಿಂದ ಕೂತ್ಕೊಂಡು ಪುತ್ರ ಶೋಕ ಅನುಭವಿಸ್ತವ್ರಲ್ಲ, ಅದು ನಿಜವಾದ ಯಾತನೆ. ಬಾಳಿ ಬದುಕಬೇಕಾದ ಸಾವಿರಾರು ಕನಸು ಕಟ್ಕೊಂಡು ಕೂತಿದ್ದ ಹೆಣ್ಮಗಳು ಇವತ್ತು ವೈದವ್ಯದ ಪಟ್ಟ ಕಟ್ಕತ್ತವಳೆಲ್ಲ, ಅದು ನಿಜವಾದ ಯಾತನೆ. ನಾವು ಭಗವಂತನ ಬೇಡಬೇಕಾದಿಷ್ಟೇ. ನೋವು ಬೇರೆ, ಯಾತನೆ ಬೇರೆ. ನೋವು ಹೇಳ್ಕೊಳ್ಬೋದು, ಯಾತನೆ ಅನುಭವಿಸಿ ಸಾಯ್ಬೇಕಷ್ಟೆ ನಾವು. ನನಗೆ ತುಂಬಾ ದುಃಖ ಏನು ಅಂದ್ರೆ, ಅಸನ್ಮುಖ ಚಂದ್ರು, ಅಸನ್ಮುಖಿ ಚಂದ್ರು ಯಾವಾಗಲೂ ನಗ್ತಿದ್ರು ಅಂತ. ಆದ್ರೆ ನಾನು ಗಮನಿಸಿದ ಹಾಗೆ ಚಂದ್ರು ಬದುಕು ಬರೀ ಯಾತನೆಲ್ಲೇ ತುಂಬಿತ್ತು ಅವ್ರದ್ದು ಕೂಡ. ಅವರ ಮದುವೆ, ಅವರ ಬದುಕು. ಈಗ ಒಂದು ವರ್ಷದಿಂದ ಬಹಳ ಜನಕ್ಕೆ ಗೊತ್ತಿಲ್ಲ, ಒಂದು ಭುಜದ ನೋವು ಅಂತ ಬಹಳ ನೋವು ಅನುಭವಿಸ್ತಾ ಇದ್ರು. ಭುಜದ ನೋವು ಅಂತ ಒಂದು ಮಾತಂದ್ರು ಪಾಪ, ಬೀಗ್ರೆ ಯಾಕೋ ಆಯ್ತಿಲ್ಲ, ಯಾರಿಗಾರ ಹೇಳ್ರಿ, ಯಾರು ಸಿಗ್ತಾರೆ ನಾನೇ ಬರ್ತೀನಿ ಅನ್ನೋದು. ಮತ್ತೆ ಯಾರಿಗಾರ ಹೇಳಿ ನನ್ನ ಕೈಲಿ ಆಯ್ತಿಲ್ಲ ಅನ್ನೋರು ಅವರೇ. ಮತ್ತೆ ನನಗೆಲ್ಲಿ ಬೇಜಾರಾಗುತ್ತೋ ಅಂತ ಯಾರು ಸಿಗ್ತಾರೆ ಹೇಳಿ, ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ತೀನಿ. ಅಲ್ಲಿಗೆ ಅವ್ರಿಗೆ ನೋವು ಸಹಿಸಿ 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 ಕೊನೆಗೆ ಸಾವನ್ನು ಸಹಿಸ್ಕೊಂಡ್ಬಿಟ್ರು ಚಂದ್ರು. ನಾನು ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋನ ಒಂದು 12,000 ಜನ ಶೇರ್ ಮಾಡಿದ್ರು. 12,000 ಜನ, 12,000 ಜನ ಶೇರ್ ಮಾಡಿದ್ರು. ಎಷ್ಟೋ ಜನ ಒಂದಷ್ಟು ಹಣ ಹಾಕಿದ್ರು. ಮೊನ್ನೆ ಸಿರಾಕ್ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಕಣ್ರಿ. ತುಂಬಾ ನೋವಿನ ವಿಚಾರ ಇದ್ರೂ ಒಂದು ಆನಂದ ಬಾಷ್ಪ ಬಂತು ನನಗೆ. ಅಲ್ಲಿ ಯಾರೋ ಒಬ್ಬ ಹೆಣ್ಮಗಳು ತರಕಾರಿ ಮಾರ್ತಾ ಕೂತಾಳೆ ಶಿರಾದಲ್ಲಿ. ಆ ಹೆಣ್ಮಗಳು ಓಡ್ ಬಂದ್ಲು, ನಾನು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನಿಮ್ಮ ವಿಡಿಯೋ ನೋಡ್ತೀನಿ ಕಣಪ್ಪ ಅಂದ್ಬಿಟ್ಟು 100 ರೂಪಾಯಿ ಕೊಟ್ಬಿಟ್ಟು, ನೀನೊಂದು ವಿಡಿಯೋ ಹಾಕಿದ್ದಲ್ಲ, ಆ ಹೆಣ್ಮಗಳು ಮಗುಗೆ ನನ್ನ ಕಡೆಯಿಂದ ಕೊಟ್ಬಿಡಪ್ಪ, ನನ್ನ ತಾವು ಫೋನ್ ಇಲ್ಲ ಫೋನ್ ಪೇ ಮಾಡೋಕ್ಕೆ ಅಂತ. ಎಲ್ಲಿಯ ಶಿರ, ಎಲ್ಲಿಯ ಮೂಡ್ಲಗ್ರಹಾರ, ಇದು ಕಲಾವಿದನಿಗಿರ್ತಕ್ಕಂಥ ಸಂಬಂಧ.
ನಾನು ಕೈ ಮುಗಿದು ಕೇಳ್ಕೊಂಡಿದ್ದೆ ನನ್ನ ಎಲ್ಲ ಬಂಧುಗಳನ್ನ, ನಮ್ಮ ಮಗುವಿಗೆ ಒಂದು ಬದುಕು ಕಟ್ಕೊಟ್ಬಿಡುವ, ನಮ್ಮ ಚಂದ್ರು ಇಲ್ಲ, ನಾನಂತೂ ನಿರ್ಭಾವುಕ ಅವನೊಂದು ವಿಚಾರದಲ್ಲಿ. ಯಾಕೆ ಅಂದ್ರೆ ಬರೀ ಸತ್ತೋರ್ ಬಗ್ಗೆನೇ ಯೋಚನೆ ಮಾಡ್ತಾ ಕುಂತ್ರೆ ಆಗಲ್ವಂತೆ. ಸತ್ತೋರ್ಗೆ ಸದ್ಗತಿ, ನಮ್ಮ ಬದುಕಿಗೆ ಒಂದು ಒಳ್ಳೆ ಮಾರ್ಗ ನೋಡ್ಕೊತಾ ಹೋಗ್ಬೇಕು. ನಾವು ವಿಧಿ ಇಲ್ಲ. ಸಾವಿನ ಬಗ್ಗೆ ಚಿಂತೆ ಮಾಡಿದಷ್ಟು ನಾವು ಕೂಗೋಗ್ಬಿಡ್ತೀವಿ. ಸಾವಿನ ಬಗ್ಗೆ ಚಿಂತನೆ ಮಾಡ್ತಾ ಹೋಗ್ಬೇಕು. ಅದಕ್ಕೆ ನಾನು ಕೈ ಮುಗಿದು ಕೇಳ್ಕೊಂಡಿದ್ದೆ. ಅದಕ್ಕೆ ನಮ್ಮ ಕಲಾವಿದರು ಕೆಲವರು ಅದ್ಯಾಕೆ ಕೈ ಮುಗಬೇಕು, ಯಾಕೆ ಮಾಡ್ಬೇಕು ಅವೆಲ್ಲನೇ, ನಾವ್ಯಾಕೆ ಕೊಡ್ಬೇಕು ಕಾಸು ಅಂತ. ಆದರೆ ಒಂದು ಸತ್ಯ ತಿಳ್ಕೊಬೇಕು, ನನ್ನ ತಂಡ ಅಂದರೆ ದುಡ್ಡು ಕೊಟ್ಟು ಮನೆ ಕಳಿಸ್ಬಿಡೋದು ಅಷ್ಟೇ ಅಲ್ಲ, ನಾವೆಲ್ಲ ಒಂದು ಮನೆ ಮಕ್ಕಳಿದ್ದಂಗೆ. ನಮ್ಮ ಜೊತೆ ಕೀಬೋರ್ಡ್ ನುಡ್ಸೋರು, ನನ್ನ ಜೊತೆ ತಬಲಾ ನುಡ್ಸೋರು, ನನಗೆ ಸೌಂಡ್ ಹಾಕೋರು ಕೂಡ ನನ್ನ ರಕ್ತ ಸಂಬಂಧಕ್ಕಿಂತ ಹೆಚ್ಚು. ಅವ್ರಿಗೋಸ್ಕರ ಕೈನೂ ಮುಗಿತೀನಿ, ಕಾಲ್ನೂ ಕಟ್ತೀನಿ. ಕೈನೂ ಮುಗಿಯುವ, ಕಾಲ್ನೂ ಕಟ್ಟುವ. ನಮ್ಮ ಜೊತೆ ದುಡ್ದವ್ರೆ 50,000 ದುಡ್ಡು ಇಸ್ಕೊಂಡ್ರು ಅವರು ಕೊಡೋದು ಕೂಲಿ ಅಷ್ಟೇ. ನಾನು ಹೆಚ್ಚು ಕೊಡೋಕ್ಕಾಗಲ್ಲ, ಕೊಡೋದು ಇಲ್ಲ, ಯಾರೂ ಕೊಡಲ್ಲ. ಅದು ಗೊತ್ತಿಲ್ಲ ಭಾಳ ಜನಕ್ಕೆ. ಭಾಳ ಜನ ಅಂತಾರೆ, ಉಮೇಶ್ ಅವರೇ ನೀವು shivakumara ಅಣ್ಣವ್ರು ಎಲ್ಲರಿಂದ ಐದೈದು ತಂಡ ಐದೈದು ಮನೆ ನಡೀತಾವೆ ಅಂತ. ನಾನು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ, ಅವರಿಂದ ನಾವು ನಡೀತಾವೆ ಕಣ್ರಪ್ಪ, ಲಾಭ ಹೆಚ್ಚಾಗಿ ಮಡಿಕೋರು ನಾವು ಪಾಪ ಕೂಲಿ ಕೊಡ್ತೀವಿ, ಅವ್ರಿಗೆ ಗೊತ್ತಿಲ್ಲ. ಅವ್ರ 5 ಜನದಿಂದ ನನ್ನ ಮನೆ ನಡೀತಾ ಇದೆ, ಅದು ಸತ್ಯ ಅರ್ಥ ಮಾಡ್ಕೊಳ್ಳಿ ಮೊದಲು ಅಂತ. ನಾವು ಯಾವತ್ತೂ ಯಾರನ್ನೂ ಕಡೆಗಣಿಸೋರಲ್ಲ, ಕಡೆಗಣಿಸೋನು ಅಲ್ಲ. ಒಂದು ಮಗು ಐಸುನಲ್ಲಿರ್ತದೆ, ಡಾಕ್ಟರ್ ಹೇಳ್ತಾರೆ ಮಗುಗೆ ಬ್ರೈನ್ ಡೆಡ್ ಆಯ್ತದೆ, ಕಾಲು ಐವಾಯ್ತದೆ, ಕೈ ಐವಾಯ್ತದೆ. ಬಾಣಂತಿಗೆ ಹೇಳ್ತಾರೆ, ಆಕ್ಸಿಜನ್ ತೆಗೆದು ಬಿಡ್ತೀನಿ ನೋಡಮ್ಮ, ಸತ್ತೋಗ್ಲಿ ಮಗು, ಸಾಕಕ್ಕಾಗಲ್ಲ ಅಂತ. ಆ ಮಗು ಏನಂತ, ಆ ತಾಯಿ ಏನಂತಾಳೆ, ಅದು ಹೆಂಗಾದ್ರೂ ಸರಿಯಾ ಸ್ವಾಮಿ ಸಾಕತ್ತೀನಿ ಬಿಡ್ರಿ, ನಾನು ಕಾಲೈ ಬಾಲಿ ಕೈ ಬಾಲಿ ಸಾಕತ್ತೀನಿ ಬಿಡ್ರಿ ಅಂತ. ಹಾಗೆ ನಾವು ಅಷ್ಟೇ, ನನ್ನ ಕಲಾವಿದರಿಗೋಸ್ಕರ ನನ್ನ ಬಂಧುಗಳಿಗೋಸ್ಕರ ಕೈನೂ ಮುಗಿತೀವಿ, ಕಾಲನ್ನು ಕಟ್ತೀವಿ. ಅದಿವತ್ತಲ್ಲ, ಕಟ್ಟ ಕಡೆವರೆಗೂ, ಕಟ್ಟ ಕಡೆವರೆಗೂ ನಮ್ಮ ಚಂದ್ರು ಅವ್ರನ್ನ ವಿದಾಯ ಗೀತೆ ಆಡೋಣ. ಎಲ್ಲ ಹಲವಾರು ಕಲಾವಿದರು ಬಂದಿದ್ದೀರಿ, ನಾವೆಲ್ಲರೂ ಸೇರಿ ಅವ್ರನ್ನ ಕಳಿಸ್ಕೊಡೋಣ.
ನೋವಿನ ಮೇಲೆ ನೋವ ಕೊಟ್ಟರೆ ಸಹಿಸುವುದೆಂತೋ ಜೀವ, ನನ್ನ ಬೀಗರ ತೊರೆದು ಬದುಕಲಿಯಂತೋ ಹೇಳೋ ನನ್ನ ಶಿವ. ನೋವಿನ ಮೇಲೆ ನೋವ ಕೊಟ್ಟರೆ ಸಹಿಸುವುದೆಂತೋ ಜೀವ, ಪ್ರೀತಿಯ ನಮ್ಮ ಚಂದ್ರುವ ಮರೆತು ಬದುಕಲೆಂಗೋ ಶಿವ. ಪ್ರೀತಿಯ ನಮ್ಮ ಚಂದ್ರುವ ಮರೆತು ಬದುಕಲೆಂಗೋ ಶಿವ. ಜೀವನವೆಲ್ಲ ಬರೆಯದೆ ನೋವು ಸಹಿಸಿ ಓದಿರ ನೀವು, ಜೀವನವೆಲ್ಲ ಬರೆಯದೆ ನೋವು ಸಹಿಸಿ ಓದಿರ ನೀವು. ಚಾಂದಿನಿಯ ತಪ್ಪಲಿ ಮಾಡಿ ಹೊರಟೆಯಪ್ಪ ನೀನು ಚಂದ್ರ, ನನ್ನ ಚಂದ್ರ. ಚಾಂದಿನಿಯ ತಪ್ಪಲಿ ಮಾಡಿ ಹೊರಟೆಯಪ್ಪ ನೀನು, ನೋವಿನ ಮ್ಯಾಲೆ ನೋವ ಕೊಟ್ಟರೆ ಸಹಿಸುವುದೆಂತೋ ಜೀವ, ನಮ್ಮ ಪ್ರೀತಿಯ ಚಂದ್ರುವ ಮರೆಯಲೆಂಗೋ ಶಿವ. ಮೂಡಲ ಅಗ್ರಾರದ ಮುತ್ತ ಒತ್ತು ಒಯ್ದನವ್ವ ಶಿವನೇ.
ಶಿವನೇ. ಮೂಡಲ ಅಗ್ರಾರದ ಮುತ್ತ ಒತ್ತು ಒಯ್ದೆಯಪ್ಪ, ಕರುನಾಡ ಕಲಾವಿದನ ಜೀವ ತೊರೆದು ಹೋಯಿತಪ್ಪ. ಅತ್ತರೇನು ಬಂತೋ, ಕರೆದರೇನು ಬಂತೋ, ಮತ್ತೆಂದೂ ಸಿಗದ ಜೀವವಾಗಿ ಹೋಯಿತೋ. ನೋವಿನ ಮ್ಯಾಲೆ ನೋವ ಕೊಟ್ಟರೆ ಸಹಿಸುವುದೆಂತೋ ಜೀವ, ಪ್ರೀತಿಯ ನನ್ನ ಬೀಗರ ಮರೆಯಲೆಂಗೋ ಶಿವ. ಜಗವನು ಅರಿಯದ ಮುದ್ದು ಕಂದನ ಬಿಟ್ಟು ಹೋದೆ ಜೀವ, ಜಗವನು ಅರಿಯದ ಮುದ್ದು ಕಂದನ ಬಿಟ್ಟು ಹೋದೆ ಜೀವ. ಭಾರವ ನಮಗೆ ಒರಿಸಿ ಹೋದೆಯ ನನ್ನ ಪ್ರೀತಿಯ ಚಂದ್ರು, ನಿನ್ನ ಬಳಗದ ಭಾರವ ಒರಿಸಿ ಹೋದೆಯ ನನ್ನ ಪ್ರೀತಿಯ ಚಂದ್ರು. ನೋವಿನ ಮ್ಯಾಲೆ ನೋವ ಕೊಟ್ಟರೆ ಸಹಿಸುವುದೆಂತೋ ಜೀವ, ಪ್ರೀತಿಯ ನನ್ನ ಬೀಗರ ತೊರೆದು ಬಾಳಲೆಂತೋ ಶಿವ. ಕೈಯ ಮುಗಿದು ಬೇಡುವೆನೋ ಮಲೆಯ ಮಾದೇವ, ಯಾರಿಗೂ ಕೊಡಬೇಡ ಇಂಥ ದುರಂತದ ಸಾವ.
ಕರವೆತ್ತು ಮುಗಿದು ಬೇಡುವೆನೋ ನಾಗಲಿಂಗೇಶ, ಯಾರಿಗೂ ಕೊಡಬೇಡ ಇಂಥ ದುರಂತದ ಸಾವ. ಮರೆಯಲಾಗದು ತೊರೆಯಲಾಗದು ಸಹಿಸಲಾಗದವ್ವ, ನಮ್ಮ ಪ್ರೀತಿಯ ಕಲಾವಿದ ಚಂದ್ರುವಿನ ಸಾವ. ನೋವಿನ ಮ್ಯಾಲೆ ನೋವ ಕೊಟ್ಟರೆ ಸಹಿಸುವುದೆಂದೋ ಜೀವ. ಪ್ರೀತಿಯ ನನ್ನ ಚಂದ್ರು ನಿನ್ನ ಮರೆಯಲೆಂದೋ ಶಿವ. ಚಂದ್ರು ಬೀರೇ ಚಂದ್ರ.